ಹಾಯ್, ಹಲೋ, ನಮಸ್ತೆ friends, welcome back to my YouTube channel. Happy ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಗಿ ಗಂಜಿ ಅಥವಾ ರಾಗಿ ಸೂಪ್, ರಾಗಿ ಮಾಲ್ಟ್ ಇದನ್ನು ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ high rich protein, vitamin, calcium, mineral, zinc ಹಾಗೆ ಫೈಬರ್ ಕಂಟೆಂಟ್ ಹೆಚ್ಚಾಗಿ ಇರೋದ್ರಿಂದ ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಬೂಸ್ಟ್ ಮಾಡುತ್ತೆ, ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ. ಸೊ ಇದನ್ನು ದಿನಾ ನೀವು 1 ವರ್ಷದ ಮೇಲ್ಪಟ್ಟಿನ ಮಕ್ಕಳಿಂದ ವಯಸ್ಸಾದವರವರೆಗೂ ಕೂಡ ಇದನ್ನು ದಿನಾ ಕುಡಿತಾ ಬಂದರೆ ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಸೊ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಬರೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರೋ ಹಾಗೆ ಡೆಂಗ್ಯೂ ಫೀವರ್ ಹೆಚ್ಚಾಗ್ತಾ ಇದೆ. ಸೊ ನಮ್ಮ ಬಾಡಿಯಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಇದ್ದಾಗ ಯಾವುದೇ ರೀತಿಯಾದಂಥ ಕೋಲ್ಡು, ಕಾಫು, ಕೆಮ್ಮು, ಫೀವರ್ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಬರೋದಿಲ್ಲ. ಸೊ ಹಾಗಿದ್ರೆ ತಡ ಯಾಕೆ, ಈಗಲೇ ಈ ರಾಗಿ ಸೂಪ್ಗೆ ಯಾವ್ಯಾವ Ingredients ಬೇಕು, ಅದನ್ನ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ let's get started. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನಾನೀಗಾಗಲೇ ಹೇಳಿದಾಗ ಇದರಲ್ಲಿ ನಾವು ತುಂಬ ಕಾಳುಗಳನ್ನು ಹಾಕಿದ್ದೀವಿ. ಕಾಳುಗಳಲ್ಲಿ ಪ್ರೋಟೀನ್ ಹೈ ರಿಚ್ ಇರುತ್ತೆ, ಹಾಗೆ ಇದರಲ್ಲಿ ವಿಟಮಿನ್, ಕ್ಯಾಲ್ಶಿಯಮ್ ಎಲ್ಲ ಇರೋದ್ರಿಂದ ಸೊ ದೇಹಕ್ಕೆ ಬಹಳನೇ ಒಳ್ಳೆಯದು. ಇದನ್ನು ನೀವು ದಿನಾ ಕುಡಿಬೋದು. ಸೊ ಗಂಜಿ ಕುಡಿದೇ ಇರೋವಂಥ ಮಕ್ಕಳಾದರೆ ನೀವು, ಚಿಕ್ಕ ಮಕ್ಳಿಗಾದರೆ ನೀವು ರಾಗಿ ಸರಿ ಮಾಡಿ ಕೂಡ ಇದನ್ನು ತಿನ್ನಿಸ್ಬೋದು. ಉಪ್ಪು ಹಾಕಿಬಿಟ್ಟು ಸರಿ ಮಾಡಿ ತಿನ್ನಿಸೋದ್ರಿಂದ ರುಚಿ ಇರುತ್ತೆ, ಹಾಗೆ ಮಕ್ಕಳು ಅದನ್ನು ತಿಂತಾರೆ. ಸೊ ಫ್ರೆಂಡ್ಸ್, ರಾಗಿ ಗಂಜಿ ಮಾಡೋದಕ್ಕೆ ಬೇಕಾಗಿರುವಂಥ Ingredients: ರಾಗಿ 1 ಕೆಜಿ, ಗೋಧಿ 1/4 ಕೆಜಿ, ಕೆಂಪು ಅಕ್ಕಿ 1/4 ಕೆಜಿ. ಸೊ ಕೆಂಪಕ್ಕಿ ತುಂಬಾ ಒಳ್ಳೆಯದು. ಜೀರಿಗೆ 100 ಗ್ರಾಂ, ಕಾಬೂಲ್ ಕಡಲೆಕಾಳು, ಕಾಬೂಲ್ ಚನ್ನಾ ದಾಲ್ ಅಂತ ಹೇಳ್ತೀವಿ, 50 ಗ್ರಾಂ. ಜೋಳ, ಇದು ಪಾಪ್ಕಾರ್ನ್ ಜೋಳ ಅಲ್ಲ, ನಾರ್ಮಲ್ ಜೋಳ 100 ಗ್ರಾಂ. ಹೆಸರುಕಾಳು 100 ಗ್ರಾಂ, ತೊಗರಿ ಬೇಳೆ 100 ಗ್ರಾಂ, ತೂರ್ದಾಲ್ ನಾವು ಬೇಳೆ ಸಾಂಬಾರ್ಗೆ ಹಾಕೋ ಬೇಳೆ, ಹೆಸರು ಬೇಳೆ 100 ಗ್ರಾಂ. ಸೊ ಇದು ಮಖಾನಿ ಅಂದರೆ ತಾವರೆ ಬೀಜ, ತಾವರೆ ಬೀಜದ ಸಿಡ್ಸಿರ್ ಇದು ಮಾಡಿರ್ತಾರೆ. ಸೊ 100 ಗ್ರಾಂ. ಸಬ್ಬಕ್ಕಿ 100 ಗ್ರಾಂ, ಓಟ್ಸ್ನ ನಾನು 50 ಗ್ರಾಮ್ ತೊಗೊಳ್ತಾ ಇದ್ದೀನಿ. ಫೈಬರ್ ಕಂಟೆಂಟ್ ಇರುತ್ತೆ, ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಮೆಣಸು 50 ಗ್ರಾಮ್, ಕಡಲೆಕಾಯಿ ಬೀಜ 50 ಗ್ರಾಮ್. ಸೊ ಇದು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ, ಒಡೆದಿರೋ ಬೇಳೆ ಕೂಡ ತೊಗೋಬೋದು, 100 ಗ್ರಾಮ್. ಓಂ ಕಾಳು 50 ಗ್ರಾಮ್. ಓಂ ಕಾಳು ತುಂಬಾ ಒಳ್ಳೆಯದು. ನಾರ್ಮಲ್ ಕಡಲೆಕಾಳು 50 ಗ್ರಾಮ್. ಇದು ಮಸೂರು ಬೇಳೆ 50 ಗ್ರಾಮ್. ಸೊ ಬಾರ್ಲೆ ಅಕ್ಕಿ 50 ಗ್ರಾಮ್, ಜೊತೆಗೆ ಬಜೆ ಒಂದು 3 ಇಂಚಷ್ಟು ತಗೊಳ್ಳಿ ಸಾಕು. ಬಾದಾಮಿ 50 ಗ್ರಾಮ್, ಗೋಡಂಬಿ 50 ಗ್ರಾಮ್, ಕಡಲೆ ಬೇಳೆ 50 ಗ್ರಾಮ್, ಹಾಗೆ ಹುರುಳಿಕಾಳು 100 ಗ್ರಾಮ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ್ಯಾವ Ingredients ನ ಯಾವ್ಯಾವ ಪ್ರಮಾಣದಲ್ಲಿ ಹಾಕ್ಕೋಬೇಕು ಅನ್ನೋದನ್ನು ಈಗ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ನಾನು ಟೈಪ್ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ನೀವು ಅದನ್ನು ಕಾಪಿ ಮಾಡ್ಕೋಬೋದು. ಸೊ ಈಗ ಮೊದಲಿಗೆ ನಾವು ಪ್ರತಿ ಒಂದೊಂದು ಐಟಮ್ಸ್ನು ಸಪ್ರೇಟ್ ಸಪ್ರೇಟಾಗಿ ನಾವು ನಾರ್ಮಲ್ ಫ್ಲೇಮಲ್ಲಿ, ತುಂಬ ಲೋ ಫ್ಲೇಮಲ್ಲೂ ಬೇಡ, ತುಂಬ ಹೈ ಫ್ಲೇಮಲ್ಲೂ ಬೇಡ, ನಾರ್ಮಲ್ ಫ್ಲೇಮಲ್ಲಿ ನೀವು ಫ್ರೈ ಮಾಡಿಕೊಂಡು ಈ ರೀತಿ ಒಂದು ಪಾತ್ರೆ ಅಥವಾ ಬೇಸನ್ಗೆ ಹಾಕಿಬಿಟ್ಟು ಅದನ್ನ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕಾಗತ್ತೆ. ಸೊ ಪ್ರತಿಯೊಂದು ಇಂಗ್ರೀಡಿಯೆಂಟ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ, ಯಾಕೆಂದರೆ ಥಂಡಿಗಾಲದಲ್ಲಿ ನೀವು ಪೌಡ್ರು ಮಾಡಿಸಿದಾಗ ಅದು ಕೆಡೋವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಬೆಚ್ಚಗೆ ಫ್ರೈ ಮಾಡಿಕೊಂಡು ಹುರ್ಕೊಂಡು ನೀವು ಅದನ್ನ ಪೌಡ್ರು ಮಾಡಿಸಿದಾಗ, ಮಿಲ್ಲಿಗೆ ಹಾಕಿಸ್ಬಿಟ್ಟು ಪೌಡ್ರು ಮಾಡಿಸಿದಾಗ ಪೌಡ್ರನ್ನ ನೀವು ಸುಮಾರು ತಿಂಗಳವರೆಗೂ ನೀವು ಅದನ್ನು ಪ್ರಿಸರ್ವ್ ಮಾಡ್ಕೋಬೋದು, ಹಾಳಾಗಲ್ಲ ಬೇಗ. ಸೊ ಹುಳ ಆಗಲ್ಲ. ಈ ರೀತಿಯಾಗಿ ನೀವು ಪ್ರತಿಯೊಂದು ಇಂಗ್ರೀಡಿಯೆಂಟ್ನ ಕೂಡ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಳಿ, ಯಾಕೆಂದರೆ ಕೆಲವೊಂದು ಕಾಳುಗಳು ಬೇಗ ಫ್ರೈ ಆಗುತ್ತೆ, ಕೆಲವೊಂದು ಐಟಮ್ಸ್ Ingredients ಗಳು ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿ ನೀವು ಇದನ್ನು ಈ ರೀತಿ ಬೆಚ್ಚಗೆ ಹುರ್ಕೊಳ್ಳಿ. ಡ್ರೈ ಹುರ್ಕೊಳ್ಳಿ. ಇದಕ್ಕೆ ಯಾವುದೇ ಆಯಿಲ್ ಅಥವಾ ತುಪ್ಪ ಯಾವುದನ್ನು ಹಾಕಬೇಡಿ, ಒಣ ಇದರಲ್ಲಿ ಹುರ್ಕೊಳ್ಳಿ. ಜಸ್ಟ್ ನೀವು ಫ್ರೈ ಮಾಡ್ಕೊಳ್ಳಿ ಅಷ್ಟೆ. ಆ ತೇವಾಂಶ ಏನೇ ಇದ್ದರೂ ಅದೆಲ್ಲ ಡ್ರೈ ಆಗಬೇಕು. ಸೊ ಹಾಗಾಗಿ ಕಾಳುಗಳನ್ನು, ರಾಗಿ, ಗೋಧಿ, ಅಕ್ಕಿ ಪ್ರತಿಯೊಂದನ್ನು ನಾವೀಗ ಏನು ಎಷ್ಟು Ingredients ಹೇಳಿದ್ದೀವಿ ಅದಷ್ಟನ್ನು ಕೂಡ ನೀವು ಎಲ್ಲವುದನ್ನು ಹುರ್ಕೊಂಡು ನೀವು ಮಿಲ್ಲಿಗೆ ಹಾಕಿ ಪೌಡ್ರು ಮಾಡಿಸ್ಬೇಕಾಗುತ್ತೆ. ನೀವು ಇದನ್ನು ಹೆಚ್ಚಿಗೆ ಕೂಡ ತೊಗೋಬೋದು. ಇವಾಗ ನೀವು ಫಾರ್ ಎಕ್ಸಾಂಪಲ್ 2 ಕೆಜಿ ನೀವು ರಾಗಿ ತೊಗೊಂಡ್ರೆ, ಈಗೇನು 1/4 ಕೆಜಿ ಅಕ್ಕಿ, 1/4 ಕೆಜಿ ಗೋಧಿ ಎಲ್ಲ ಹೇಳಿದ್ದೀವಲ್ಲ, ಇದನ್ನು ನೀವು ಡಬಲ್ ಮಾಡ್ಕೋಬೋದು. ಅಂದರೆ ಹಾಫ್ ಕೆಜಿ ಗೋಧಿ, ಹಾಫ್ ಕೆಜಿ ಅಕ್ಕಿ. ಈಗ 100 ಗ್ರಾಮ್ ಇರೋವಂಥ ಐಟಮ್ಸ್ನ 200 ಗ್ರಾಮ್ ತೊಗೊಳ್ಳಿ, 50 ಗ್ರಾಮ್ ಇರೋವಂಥ ಐಟಮ್ಸ್ನ 100 ಗ್ರಾಮ್ ತೊಗೊಳ್ಳಿ. ಪ್ರತಿಯೊಂದು ಐಟಮ್ಸ್ನ ಕೂಡ ನೀವು ಡಬಲ್ ಮಾಡ್ಕೋಬೋದು. ಯಾಕೆಂದರೆ ಈಗ ಮನೇಲಿ ಕೆಲವು ಜನ ಜಾಸ್ತಿ ಇದ್ದಾರೆ ಅಂದರೆ ಸಾಕಾಗಲ್ಲ. ಸೊ ಹಾಗಾಗಿ ನಾವು 2 ಕೆಜಿ, ನೀವು ಹೇಗೆ ಎಷ್ಟು ಕೆಜಿ ರಾಗಿಗೆ ನೀವು ಎಷ್ಟು ಕೆಜಿ ಬೇಕು, ಅಕ್ಕಿ ಗೋಧಿ ಪ್ರತಿಯೊಂದು ಐಟಮ್ಸ್ ಎಷ್ಟು ಬೇಕು ಅನ್ನೋದನ್ನು ನಾನಿಲ್ಲಿ 1 ಕೆಜಿ ಅಳತೆ ಪ್ರಮಾಣಕ್ಕೆ ನಾನು ಹೇಳಿದ್ದೀನಿ. ನೀವು ಇದನ್ನು ಡಬಲ್ ಮಾಡ್ಕೋಬೋದು, ನಿಮಗೆ ಎಷ್ಟು ಬೇಕು ಅಷ್ಟು. ಸೊ ಫ್ರೆಂಡ್ಸ್, ಎಲ್ಲದನ್ನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾನು ಹೇಳ್ದಾಗೆ ಮಕ್ಕಳು ಗಂಜಿ ಕುಡಿಯದೇ ಇರೋವಂಥ ಮಕ್ಕಳಾದರೆ, ಈಗ ಗಂಜಿ ಕೆಲವೊಂದು ಮಕ್ಳು ತುಂಬ ಚಿಕ್ಕ ಮಕ್ಕಳು ಗಂಜಿ ಕುಡಿಯಲ್ಲ. ಸೊ ಆ ಮಕ್ಕಳಿಗೆ ನೀವು ಉಪ್ಪು ತುಪ್ಪ ಎಲ್ಲ ಹಾಕಿಬಿಟ್ಟು ನೀವು ಸರಿ ಮಾಡ್ಬೋದು. ಈಗ ಮಕ್ಳಿಗೆ ನಾವು ಸಾಮಾನ್ಯವಾಗಿ ಸರಿ ಮಾಡಿ ತಿನ್ನಿಸ್ತೀವಲ್ಲ, ಆ ರೀತಿಯಾಗಿ ನೀವು ಸರಿ ಮಾಡಿ ತಿನ್ನಿಸ್ಬೋದು. ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಖಾರ ಖಾರವಾಗಿ ತುಂಬ ಸ್ಪೈಸಿಯಾಗಿರುತ್ತೆ ಅಲ್ವಾ, ಸೊ ಮಕ್ಳಿಗೆ ಇದು ಇಷ್ಟ ಆಗುತ್ತೆ. ಆ್ಯಂಡ್ ಎಲ್ಲ ಥರ ಕಾಳುಗಳು ಹಾಕಿರೋದ್ರಿಂದ, ಹಾಗೆ ಓಟ್ಸ್ ಎಲ್ಲ ಹಾಕಿದ್ದೀವಲ್ವ, ಸೊ ಫೈಬರ್ ಕಂಟೆಂಟ್ ಇರುತ್ತೆ, ಜೀರ್ಣಶಕ್ತಿ ತುಂಬ ಚೆನ್ನಾಗಾಗುತ್ತೆ, ನಮ್ಮ ಬೋನ್ಸ್ ಸ್ಟ್ರೆಂತ್ ಆಗುತ್ತೆ, ಸೊ ಮಸಲ್ಸ್ ಸ್ಟ್ರಾಂಗ್ ಆಗುತ್ತೆ, ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ. Fibre content, high rich calcium, protein ಕೊರತೆ ಇರೋವಂಥವ್ರಿಗೆ, ಕ್ಯಾಲ್ಶಿಯಂ ಕೊರತೆ ಇರೋವಂಥವ್ರಿಗೆಲ್ಲ ಇದು ಬಹಳನೇ ಒಳ್ಳೆಯದು. ಸೊ ಫ್ರೆಂಡ್ಸ್, ಈಗ ಇದು ಆಲ್ಮೋಸ್ಟ್ ಎಲ್ಲ ಆಗಿದೆ. ಸೊ ನಾನಿಲ್ಲಿ ಲಾಸ್ಟಿಗೆ ಒಂದು ಹಿಡಿಯಷ್ಟು ಕರ್ಬೇವನ್ನು ಹಾಕಿದ್ದೀನಿ. ಸೊ ಕರ್ಬೇವಲ್ಲಿ ತುಂಬಾ ಕ್ಯಾಲ್ಶಿಯಮ್ ಇರುತ್ತೆ, ಹಾಗಾಗಿ ಒಂದು ಹಿಡಿಯಷ್ಟು ಕರ್ಬೇವನ್ನು ಹಾಕಿ ತೊಗೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ಎಲ್ಲ ಪ್ರತಿಯೊಂದು Ingredients ಕೂಡ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಈಗ ಇದನ್ನು ನಾವು ಮಿಲ್ಲಿಗೆ ಹಾಕ್ಸಿ ಪೌಡ್ರ್ ಮಾಡ್ಕೊಳ್ಬೇಕು. ಮನೇಲಿ ಪೌಡ್ರ್ ಮಾಡೋದಕ್ಕಾಗಲ್ಲ, ಯಾಕೆಂದರೆ ಐಟಮ್ಸ್ ಎಲ್ಲ ಜಾಸ್ತಿ ಇದೆ ಅಲ್ವಾ. ಸೊ ಹಾಗಾಗಿ ಮಿಲ್ಲಿಗೆ ಹಾಕ್ಸಿ ಈ ರೀತಿ ನೀವು ಪೌಡ್ರು ಮಾಡಿಸ್ಕೊಳ್ಳಿ. ಎಲ್ಲ ಸೇರಿದಾಗ ನಿಮಗೊಂದು 3 ಕೆಜಿಯಷ್ಟು ಪೌಡ್ರ್ ಆಗುತ್ತೆ. 1 ಕೆಜಿ ರಾಗಿಗೆ ನಾವು ಇಷ್ಟೆಲ್ಲ ಐಟಮ್ಸ್ ಹಾಕಿದಾಗ ನಮ್ಗೆ ಅದು ಅರೌಂಡ್ 3 ಕೆಜಿಯಷ್ಟು ಪೌಡರ್ ನಮಗೆ ಸಿಗುತ್ತೆ. ಸೊ ಈ ರೀತಿ ಮಿಲ್ಲಿಗೆ ಹಾಕ್ಸ್ಬಿಟ್ಟು ನೀವು ಪೌಡ್ರು ಮಾಡಿಸ್ಕೊಳ್ಳಿ. ಪೌಡ್ರು ಮಾಡಿಸ್ಕೊಂಡು ಬಂದಮೇಲೆ ನೀವು ಇದನ್ನು ಜರಡಿ ಮಾಡ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ ಅಲ್ವಾ, ತರಿ ತರಿ ಇರುತ್ತೆ, ಬಾಯಿ ಬಾಯಿಗೆ ಸಿಕ್ಕಿದಾಗ ಅದು ಕುಡಿಯೋಕ್ಕಾಗಲ್ಲ ಗಂಜಿ. ಈ ರೀತಿ ಚೆನ್ನಾಗಿ ಜರಡಿ ಮಾಡಿಕೊಂಡು ನೀವು ಪೌಡ್ರನ್ನು ನಯಸ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಗಂಜಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವು 1 ಲೀಟ್ರು ವಾಟರ್ಗೆ, ನೀರಿಗೆ ಒಂದು ಸೌಟಷ್ಟು ಪೌಡರನ್ನು ಹಾಕ್ಕೊಳ್ಳಿ. ಇದನ್ನು ನೀವು ರಾತ್ರಿ ಈ ರೀತಿ ನೀರಲ್ಲಿ ಹಸಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಗಂಟೆಲ್ಲ ಆಗದೆ ಇರೋ ಥರ ಅದನ್ನ ಫುಲ್ಲು ಚೆನ್ನಾಗಿ ತಿರುಗಿಸ್ಬಿಟ್ಟು ನೀವು ರಾತ್ರಿ ಇಡೀ ನೆನೆಸ್ಬಿಟ್ಟು ಇದನ್ನು ನೀವು ಬೆಳಗ್ಗೆ ಬೇಯಿಸೋದ್ರಿಂದ ಬೇಗ ಅರಳುತ್ತೆ. ಆ್ಯಂಡ್ ರಾತ್ರಿ ಇಡೀ ಪೌಡ್ರ್ ಅದು ನೆಂದಿರುತ್ತಲ್ವ, ಸೊ ರಾಗಿ ಹಿಟ್ಟಿರ್ಬೋದು, ಕಾಳು ಇದೆಲ್ಲ ಚೆನ್ನಾಗಿ ನೆಂದಿರುತ್ತೆ. ಸೊ ಹಾಗಾಗಿ ಬೇಗ ಬೇಯುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ರಾತ್ರಿನೇ ನೀರಲ್ಲಿ 1 ಲೀಟ್ರ್ ನೀರಿಗೆ 1 ಸೌಟಷ್ಟು ಪೌಡ್ರನ್ನು ಹಾಕ್ಕೊಳ್ಳಿ. ಇದು ಮೀಡಿಯಮ್ ಸೈಜ್ ಸೌಟಿದೆ. ಸೊ ಹಾಗಾಗಿ 1 ಲೀಟ್ರು ವಾಟರ್ಗೆ 1 ಮೀಡಿಯಮ್ ಸೈಜಷ್ಟು ಸೌಟಿನ ಹಸಿಟ್ಟು. ಸೊ ಇದನ್ನು ರಾತ್ರಿಯೇ ಈ ರೀತಿ ನೆನೆಸಿಟ್ಕೊಂಡ್ಬಿಟ್ಟು ಗಂಟು ಬರದೇ ಇರೋ ರೀತಿಯಲ್ಲಿ ನೀವು ಚೆನ್ನಾಗಿ ಒಲೆ ಮೇಲೆ ನಾರ್ಮಲ್ ಫ್ಲೇಮಲ್ಲಿ ನೀವು ತಿರುಗಿಸ್ತಾ ಇರಬೇಕು. ತಿರುಗಿಸಿಲ್ಲ ಅಂತ ಅಂದರೆ ಕೆಳಗಡೆ ಗಂಟಾಗ್ಬಿಡುತ್ತೆ, ಗಟ್ಟಿ ಗಟ್ಟಿಗೆ ಹಾಗಾಗಿ ಕೂತ್ಕೊಳ್ಳುತ್ತೆ. ಸೊ ಇದನ್ನ ನೀವು ಆದಷ್ಟು ತಿರುಗಿಸ್ತಾ ಇರಿ. ಅದಕ್ಕೆ ರಾತ್ರಿ ನೀವು ನೆನೆಸಿಟ್ಟಿದ್ದ ಪೌಡ್ರ್ ಆದರೆ ಬೇಗ ಬೇಯುತ್ತೆ. ಇಲ್ಲ ನಾವು ಹಾಗೆ ಅವಾಗೇ ಮಾಡಬೇಕು ಅಂತಂದರೂ ಕೂಡ ಮಾಡ್ಬೋದು, ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಉಪ್ಪು ಹಾಕಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ನಾರ್ಮಲಾಗಿ ನೋಡಿಕೊಂಡು ನಿಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು. ಇದು ಕುದಿ ಬರಬೇಕು. ಸಣ್ಣ ನಾರ್ಮಲ್ ಫ್ಲೇಮಲ್ಲೇ ನೀವು ಇದನ್ನು ಮಾಡ್ಕೊಳ್ಬೋದು, ತುಂಬ ಲೋ ಫ್ಲೇಮೇನು ಬೇಡ. ಫ್ರೆಂಡ್ಸ್, ಇದಕ್ಕೆ ನಿಮಗೆ ಟೇಸ್ಟಿಗೆ ಏನಾದರೂ ಬೇಕು ಅನ್ನೋದಾದರೆ ನೀವು ಸಪ್ರೇಟಾಗಿ ಬಾರ್ಲೆ ಅಕ್ಕಿ ಬರುತ್ತೆ ಅಲ್ವಾ, ಅದನ್ನು ಹುರಿದುಬಿಟ್ಟು ಮನೆಯಲ್ಲೇ ಸ್ವಲ್ಪ ರವೆ ರವೆ ಥರ ಪೌಡ್ರು ಮಾಡ್ಕೊಳ್ಳಿ. ಪೌಡ್ರು ಮಾಡ್ಕೊಂಡು ಅದನ್ನು ಕೂಡ 1 ಸ್ಪೂನ್ ಹಾಕ್ಕೊಳ್ಳಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದು ತಂಪು ಕೂಡ ತುಂಬ ಒಳ್ಳೆಯದು ಬಾರ್ಲೆ ಅಕ್ಕಿ. ಇಲ್ಲ ನಮಗೆ ಬರೀ ಗಂಜಿ ಕುಡಿತೀವಿ ಅನ್ನೋದಾದರೆ ನೀವು ಈ ರೀತಿ ಮಾಡ್ಕೊಳ್ಬೋದು. ಸೊ ಇದು ಆಲ್ಮೋಸ್ಟ್ ಇವಾಗ ಕುದಿ ಬರ್ತಾ ಇದೆ. ಎಸ್, ಈ ರೀತಿ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಆ ರಾಗಿ ಅದೆಲ್ಲ ಹಸಿಟ್ಟು ಏನು ಪೌಡ್ರ್ ಹಾಕಿದ್ದೀವಲ್ಲ ಅದು ಚೆನ್ನಾಗಿ ಅರಳ್ಕೊಂಡು ಈ ರೀತಿ ಸ್ವಲ್ಪ ನಿಮಗೆ ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ ಕುದೀತಾ ಕುದೀತಾ. ಸೊ ಇದಾದಮೇಲೆ ನೀವು ಈ ರೀತಿ ಗ್ಲಾಸ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು. ಮನೇಲಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಅಂದರೆ ನೀವು ಜಾಸ್ತಿ ಮಾಡ್ಕೊಳ್ಳಿ, 2 ಲೀಟರ್ಸ್ ನೀರು ಹಾಕ್ಕೊಳ್ಳಿ. ಆ್ಯಂಡ್ ಟೇಸ್ಟಿಗೆ ನೀವು ಆನಿಯನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ರೀತಿ ಹಾಕ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಬಹಳ ಒಳ್ಳೆಯದು, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೊಟ್ಟೆ ಹಸಿವು ತಡೆಯುತ್ತೆ, ತುಂಬ ಬೇಗ ಹೊಟ್ಟೆ ಹಸಿವಾಗಲ್ಲ ಈ ಒಂದು ಸೂಪ್ ಕುಡಿಯೋದ್ರಿಂದ. ಸೊ ಫ್ರೆಂಡ್ಸ್, I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇಷ್ಟನ್ನು ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.